ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನೋಡಿರಿ, ಇವತ್ತು ನಾನು ಬೆಣ್ಣೆ ಬಿಸ್ಕೆಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ತೋರಿಸಿದ್ದೆ, ಆದರೆ ಇನ್ನೊಬ್ಬರು ಸಿಸ್ಟರ್ ಇನ್ನೊಂದು ಸಲ ತೋರಿಸಿ ಅಂತ ಹೇಳಿದ್ದಾರೆ. ಅದಕ್ಕೆ ಏನೇನು ಬೇಕು ಅಂತ ಹೇಳಿಬಿಡ್ತೀನಿ ನೋಡಿರಿ. ಇಲ್ಲಿ ನಾನು ಅರ್ಧ ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಅರ್ಧ ಕೆ ಜಿ ಸಕ್ಕರೆ ಪುಡಿ ತೊಗೊಂಡಿದ್ದೀನಿ ನೋಡಿರಿ. ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ಅರ್ಧ ಕೆ ಜಿ ಸಕ್ಕರೆ ಪುಡಿ ಹಾಕ್ಬೇಕ್ರಿ. ನೆಕ್ಸ್ಟ್ ಐತಲ್ರಿ, ಇದನ್ನು ಮಾತ್ರ ನೀರು ಹಾಕಿ ಕಲಸಂಗಿಲ್ಲ, ತುಪ್ಪದಾಗ ಇದನ್ನು ಕಲಸ್ಕೋಬೇಕು ನೋಡಿರಿ. ತುಪ್ಪ ಇಲ್ಲಾಂದರೆ ನೀವು ದಾಡನ ಬಿಸಿ ಮಾಡಾದರೂ ಹಾಕ್ಕೊಂಡು ಕಲಸ್ಕೊಳ್ಳಿ. ಆದರೆ ನೀರು ಮತ್ತು ಎಣ್ಣೆ ಏನು ಹಾಕಂಗಿಲ್ಲ ಇದಕ್ಕೆ. ಸೇಮ್ ಬೇಕ್ರಿ ಸ್ಟೈಲಲ್ಲಿ ಮಾಡ್ತಾರಲ್ಲ ಅದೇ ಥರನೇ ಬೆಣ್ಣೆ ಬಿಸ್ಕೆಟ್ ಬರುತ್ತೆ. ಫಸ್ಟು ಒಂದು ಸಲ ನಾನು ಈ ರೆಸಿಪಿ ಹಾಕಿದ್ದೀನಿ ಆಲ್ರೆಡಿ, ಆದರೆ ಇನ್ನೊಬ್ಬರು ಸಿಸ್ಟರ್ ಇನ್ನೊಂದು ಸಲ ತೋರಿಸಿ ಅಂತ ನಂಗೆ ಕಮೆಂಟ್ ಭಾಳ ಹಾಕಿದ್ರು, ಹಾಗಾಗಿ ತೋರ್ಸಾಕತ್ತೀನಿ ನೋಡಿರಿ. ನಾನು ತುಪ್ಪನೂ ಹಾಕಾಕತ್ತೀನಿ. ಮೇನ್ ಇದಕ್ಕೆ ಬೇಕಾಗಿರೋದು ತುಪ್ಪ ರೀ. ತುಪ್ಪದಲ್ಲೇ ಇದನ್ನು ಕಲಸ್ಕೋಬೇಕು. ತುಂಬ ಚೆನ್ನಾಗಿ ಆಗ್ತಾವ್ರಿ ಇವು. ಬೇಗ ಮಾಡುವಂಥ ರೆಸಿಪಿನೇ ಇದು. ಬೇಗ ನೀವು ಮನೆಯಲ್ಲೇ ಬೆಣ್ಣೆ ಬಿಸ್ಕೆಟ್ ಮಾಡ್ಕೊಂಡು ತಿನ್ಬೋದು. ಸೇಮ್ ಬೇಕ್ರಿಲಿ ತರ್ತಿರಲ್ಲ ಅದೇ ಟೈಪ್ ಇರ್ತೈತಿ. ಇವಾಗ ನೋಡಿರಿ, ಇದೇ ಥರನೇ ಕಲಿಸ್ಕೋಬೇಕು ನೀವು. ಪೂರ್ತಿ ಮೆತ್ತಗಾಗಬೇಕದು ಹಿಟ್ಟು. ನೀರು ಹಾಕಂಗಿಲ್ಲ ಮತ್ತು ಎಣ್ಣೆನ ಹಾಕಂಗಿಲ್ಲ ರೀ. ತುಪ್ಪ ಇಲ್ಲ ಅಂದರೆ ದಾಡ ಹಾಕಿಯಾದರೂ ಕಲಸ್ಕೊಳ್ಳಿ ಬಿಸಿ ಮಾಡಿ. ಆದರೆ ನೀರು ಹಾಕಿ ಮಾತ್ರ ಕಲ್ಸಕ್ಕೆ ಹೋಗ್ಬೇಡ್ರಿ. ಇವಾಗ ಯಾವ ಹದಕ್ಕೆ ಬರಬೇಕು ಅಂದರೆ ಅದು ಇಲ್ಲಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಈ ಥರ ಆಗಬೇಕದು. ಅಲ್ಲಿವರೆಗೂ ನೀವು ತುಪ್ಪ ಹಾಕಿ ಕಲಸ್ ನೋಡಿರಿ, ಈ ಥರ ಆಗಬೇಕದು. ಆ ಹದಕ್ಕೆ ಕಲಸ್ಕೋಬೇಕು ನೀವು. ಇವಾಗ ತೋರಿಸ್ತೀನಿ ನೋಡಿರಿ, ನಾನು ಇನ್ನೊಂದು ಪ್ಲೇಟಿಗೆ ತುಪ್ಪ ಹಚ್ಚಿದ್ದೆ ನಾನು. ತುಪ್ಪ ಹಚ್ಚಿನ ಹಾಕ್ಬೇಕು ನೀವು. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಬೆಣ್ಣೆ ಬಿಸ್ಕೆಟ್ ಥರನೇ ತಟ್ಟಿ ಅದರಲ್ಲಿ ಇಡಬೇಕು. ಬೇಗ ಆಗಿಬಿಡ್ತೈತ್ರಿ ಇದು ರೆಸಿಪಿ ಮಾತ್ರ. ಜಲ್ದಿ ಮಾಡೋವಂಥ ರೆಸಿಪಿನ ಹೇಳ್ಕೊಟ್ಟೆನಿ. ಒಂದು ಸಲ ತೋರಿಸಿದ್ದೆ ನಾನು, ಆದರೆ ಇನ್ನೊಂದು ಸಲ ತೋರಿಸಿ ಅಂತ ಹೇಳಿದ್ದಕ್ಕೆ ತೋರ್ಸಾಕತ್ತೀನಿ ನೋಡಿರಿ. ಈ ಥರ ತಟ್ಟಿ ಪ್ಲೇಟ್ ಒಳಗೆ ಹಾಕಿಟ್ಬಿಡಿ. ಒಂದು ಆರಂತರೂ ಆಗ್ತಾವ್ರಿ ಒಂದು ಪ್ಲೇಟಿಗೆ. ಆಮೇಲೆ ಇದು ಏನಿಲ್ಲ ಅಂದರೂ ಒಂದು ಹದಿನೈದು ನಿಮಿಷ ಟೈಮ್ ಹಿಡಿತೈತಿ ಫ್ರೆಂಡ್ಸ್. ಇದು ಹದಿನೈದು ನಿಮಿಷ ಬೇಕು ಇದಕ್ಕೆ ಬೇಯೋಕ್ಕೆ. ತುಂಬ ಚೆನ್ನಾಗಿ ಬರ್ತಾವ್ರಿ, ಸಾಫ್ಟಾಗಿ ಬರ್ತವೆ ಬೆಣ್ಣೆ ಬಿಸ್ಕೆಟು. ಸೇಮ್ ಬೇಕ್ರಿಲಿ ಸಿಗ್ತಾವಲ್ರಿ ಅದೇ ಥರನೇ. ಇವಾಗ ನೋಡಿ, ನಾನು ಆರು ಬೆಣ್ಣೆ ಬಿಸ್ಕೆಟ್ ಮಾಡಿದ್ದೀನಿ. ಈ ಥರ ಮಾಡಿ ಒಂದು ಬಾಣಲೆಯಲ್ಲಿ ಈ ಥರ ಸ್ಟ್ಯಾಂಡ್ ಇಟ್ಟು ಒಂದು ಹದಿನೈದು ನಿಮಿಷ ಬೇಯಿಸ್ಬೇಕು ನೋಡಿರಿ. ಅದನ್ನು ಜಲ್ದಿ ತೆಗಿಯಂಗಿಲ್ಲ, ಒಂದು ಹದಿನೈದು ನಿಮಿಷ ಅಂತೂ ಬೇಕು. ಅದಕ್ಕೆ ಫುಲ್ ಕವರ್ ಆಗೋ ಥರ ಒಂದು ಪ್ಲೇಟ ಹಾಕಿಟ್ಬಿಡಿ. ಇವಾಗ ನೋಡಿರಿ, ಹದಿನೈದು ನಿಮಿಷ ಆಯಿತು, ತೆಗೆದಿದ್ದೀನಿ ನಾನು. ನೋಡಿ ಯಾವ ಥರ ಬಂದಿದೆ ಅಂತ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋಂಥ ರೆಸಿಪಿ ಇದು ಬೆಣ್ಣೆ ಬಿಸ್ಕೆಟು. ಮತ್ತು ಈ ರೆಸಿಪಿ ಇಷ್ಟ ಆದರೆ ನನಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ರಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.